ಹಾಯ್ ಎಲ್ರಿಗೂ ನಮಸ್ಕಾರ ರೀ. ಎಸ್, ಬೆಳಗ್ಗೆ ಏಟಿಗೆ ಎಲ್ಲ RCB ಫ್ಯಾನ್ಸ್ಗಳು ಹೆವಿ ಅಂದ್ರೆ ಹೆವಿ ಗುಡ್ ನ್ಯೂಸ್ ಸಿಕ್ಕತ್ತೆ. ಆ ಗುಡ್ ನ್ಯೂಸ್ ಏನಪ್ಪ ಅಂದ್ರೆ IPL 2026ರ ಅಟ್ಟು ಮ್ಯಾಚ ಚಿನ್ನಸ್ವಾಮಿ ಸ್ಟೇಡಿಯಮ್ದಾಗ ನಡೆಸ್ತೀವತ್ತೆ. ನಮ್ಮ ಒಫಿಷಿಯಲ್ ಆಗಿ ನಮ್ಮ ಕರ್ನಾಟಕ DCM ಆದಂಥ DK Shivakumar ಅವರು ಒಫಿಷಿಯಲ್ ಅನೌನ್ಸ್ಮೆಂಟ್ ಕೊಟ್ಟಾರು ಟ್ವಿಟರ್ ಒಳಗೆ. ಸೊ ಇದ್ರ ಅಪ್ಡೇಟ್ಸ್ ಏನೇನು ಎಲ್ಲ ಈ ವಿಡಿಯೋ ಫುಲ್ ತಿಳ್ಕೊಂಡು ಹತ್ಕೊ ವಿಡಿಯೋನ ಕೊನೆ ನೋಡ್ರಿ, ಹಂಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಎಸ್, ಈ IPL 2026 ನಮ್ಮ RCBಗೆ ಹೆವಿ ಅಂದ್ರೆ ಹೆವಿ ಇಂಪಾರ್ಟೆಂಟ್. ಹೆಂಗಂದ್ರೆ ಒಂದು ನಮ್ಮ RCBಗೆ ಹೋದ ವರ್ಷ ಏನು ಅವತ್ತು ಏನು ಕಾಲು ತುಳಿತ ಆತ್ಲ, ಅದಾಗಿಂದ ನಮ್ಮ RCBಗೆ ಒಂದು ಹೋಮ್ ಇರಲಿಲ್ಲ. ಪ್ರತಿ ಏನು ಅಪ್ಡೇಟ್ ಬರ್ತಿತ್ತು, ಒಂದು ಸಲ ಆಕತಿ, ಒಂದು ಸಲ ಚಿನ್ನಸ್ವಾಮಿ ಸ್ಟೇಡಿಯಮ್ದಾಗ ಮ್ಯಾಚ್ ಐತಿ, ಒಂದು ಸಲ ಇಲ್ಲ, ಒಂದು ಕಡೆ ಐತಿ, ಒಂದು ಕಡೆ ಇಲ್ಲ. ಸೊ ಕೇಳಿ ಕೇಳಿ ನಮಗಂತೂ ತಲೆ ಒಂಥರ ಬರ್ಸ್ಟ್ ಆಗೈತೆ ಅಂತ ಹೇಳ್ಬೇಕು. ಇದಕ್ಕಾರ ಒಂದು ಸಲ ಚಿನ್ನಸ್ವಾಮಿ ನಡೀತೈತೆ ಅನ್ನೋ ಖುಷಿ ಆಗೋದು, ಮತ್ತೆ ಎಲ್ಲ ಒಂಥರ ಬೇಸರ ಆಗೋದು. ಸೊ ನಿಮಗೂ ಹಂಗಾಗಿರ್ತೈತೆ ಅನ್ಕೋತೀನಿ. ಸೊ ಅದೇ ಥರ ಈಗ ಫೈನಲಿ ನಿನ್ನೆ ಮಧ್ಯಾಹ್ನ ನಮ್ಮ ವೆಂಕಟೇಶ್ ಪ್ರಸಾದ್ ಅವ್ರು ಹೇಳಿದ್ರು, ಈಗೆಲ್ಲ ನಾವು ತಿಳಿಸಿವಿ, KCAದವ್ರು ನಾವು ತಿಳಿಸಿವಿ, ಹಂಗೆ RCB ಅವರು ಬಂದಿದ್ರು, ಅವ್ರದ್ದು ಏನೈತಿ ಇನ್ಫಾರ್ಮೇಷನ್ ಅವ್ರು ತಿಳಿಸ್ಯಾರು. ಸೊ ಇದನ್ನೆಲ್ಲ ಅನಾಲಿಸಿಸ್ ಮಾಡಿ ಗೌರ್ಮೆಂಟ್ದವ್ರು ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಒಳಗೆ ಏನೈತಿ ರಾತ್ರಿ ಸಂಜೆ ಒಂದು ಏನೋ ಒಂದು ಡಿಸಿಷನ್ ತೊಗೋತಾರೆ ಅಂತ ಹೇಳಿದ್ರು ವೆಂಕಟೇಶ್ ಪ್ರಸಾದ್ ಅವರು. ಅದೇ ಥರ ನಿನ್ನೆ ಆಲ್ಮೋಸ್ಟ್ ರಾತ್ರಿ 9:10ಕ್ಕನ್ ಬಂದಿದ್ದು ಅಪ್ಡೇಟ್ ಇದು. ನಿನ್ನೆ ರಾತ್ರಿ 10ಕ್ಕೆ ಏನು ಅಪ್ಡೇಟ್ ಬತ್ತಪ್ಪ ಅಂದ್ರೆ all matches in held in Chinnaswamy Stadium. Almost ಒಂದು ಎರಡು ಮ್ಯಾಚ್ ಛತ್ತೀಸ್ಗಢ ಗಟ್ಟೆ ಏನು ಕೊಟ್ಟಾರ ತಂದಂಗೆ ಐತಿ. ಸೊ ಉಳ್ಕಿದ್ದ ಐದು ಮ್ಯಾಚ್ ಏನೈತಿ, ಒಂದೇ ಮ್ಯಾಚ, ಹಾಂ ಒಂದೇನು ಎರಡು ಮ್ಯಾಚ್ ಅಷ್ಟೇ ಛತ್ತೀಸ್ಗಢ ಕೊಟ್ಟಾರು. ಇನ್ನು ಉಳ್ಕಿದ್ದ ಅಟ್ಟು ಮ್ಯಾಚ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮ್ದಾಗ ನಡೀತೈತಿ. ಇನ್ನೊಂದು ಏನಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಮ್ದೊಳಗೆ ಇನಾಗ್ರಲ್ ಮ್ಯಾಚ್ ಐತಿ. ನನ್ನ ಪ್ರಕಾರ ಅದು ಪಂಜಾಬ್ ಕಿಂಗ್ಸ್ ವರ್ಸಸ್ RCB ಇರ್ತೈತಿ ನನ್ನ ಪ್ರಕಾರ. ನಾ ಶೆಡ್ಯೂಲ್ ಬಂದಿಲ್ಲ, ಶೆಡ್ಯೂಲ್ ಬಗ್ಗೆ ಏನು ಅಪ್ಡೇಟ್ ಸಿಕ್ಕರೆ ಅದನ್ನೂ ವಿಡಿಯೋ ಮಾಡ್ತೀನಿ. ಸದ್ಯಕ್ಕೆ ಏನು ಅಪ್ಡೇಟ್ ಬರ್ಲತ್ತಾರ ಕರ್ನಾಟಕ DCM ಅವರು ಹೇಳಿದ್ರು ನಿನ್ನೆ. Thanks ಹೇಳಬೇಕು ರೀ, ಅದಕ್ಕೆ ನಮ್ಮ ಇವ್ರು ಹೇಳ್ಬೇಕು, ನಮ್ಮ KCA Venkatesh Prasad ಅವ್ರಿಗೆ ಹೇಳ್ಬೇಕು, ಮತ್ತು ಅವ್ರ ಕಮಿಟಿಗೆ ಹೇಳ್ಬೇಕು. ಏನು ಯಾರ ಕೈಲಿನೂ ಆಗ್ಲಾರ್ದು, ಬರೀ ಯಾವಾಗ ಕಾಲು ತುಳಿತಾಗಿದ್ದು ಒಂದು ಜೂನ್ ಅಂದ್ರೆ ಒಂದು 8 ತಿಂಗ್ಳು ಹಿಡ್ರಿ ನೀವು, 8 ತಿಂಗ್ಳು ಆಗಿಂದ 2 ತಿಂಗ್ಳು ದಾಟಿ ಅಂದ್ರೆ ಆಗಸ್ಟ್ ಸೆಪ್ಟೆಂಬರ್ಗೆ ಇವ್ರ ಕಮಿಟಿ ಅಪಾಯಿಂಟ್ ಆಕತಿ. ಅಪಾಯಿಂಟ್ ಆಗಿಂದ ಸತತ ಪ್ರಯತ್ನ ಮಾಡಿ, ಭಗೀರಥ ಪ್ರಯತ್ನ ಮಾಡಿ ಆ ಸ್ಟೇಡಿಯಂ ಮೊದಲ ಕಟ್ಟಿದ ಸ್ಟೇಡಿಯಂ ಐತೆ, ಆ ಕಟ್ಟಿದ ಸ್ಟೇಡಿಯಂ ಒಳಗೆ ಮಿನಿಮಮ್ ರಿಸ್ಟ್ರಿಕ್ಷನ್ ಒಳಗೆ ಆ ಪರಿ ಸ್ಟೇಡಿಯಂ ಅಪ್ಗ್ರೇಡ್ ಮಾಡಿ ಗೌರ್ಮೆಂಟ್ದವ್ರು ಏನೇನು ರೂಲ್ಸ್ ಹಾಕಿದ್ರು ಆ ರೂಲ್ಸಿಗೆಲ್ಲ ತಕ್ಕಂಗೆ ಸ್ಟೇಡಿಯಮ್ನ ಮತ್ತೆ ರೀಬಿಲ್ಡ್ ಮಾಡಿ ಸ್ಟೇಡಿಯಮ್ನ ಮತ್ತೆ international match, IPL match, league match ಎಲ್ಲದಕ್ಕೂ ರೆಡಿ ಆಗುವಂಗೆ ಮಾಡ್ಯಾರಂದ್ರೆ ಹ್ಯಾಟ್ಸ್ ಆಫ್ ಹೇಳಬೇಕು ನಮ್ಮ ವೆಂಕಟೇಶ್ ಪ್ರಸಾದ್ ಅಂಡ್ ಅವ್ರ ಕಮಿಟಿಗೆ, ಆ್ಯಸ್ ವೆಲ್ ಆ್ಯಸ್ ನಮ್ಮ ಕರ್ನಾಟಕ ಗೌರ್ಮೆಂಟ್ಗೂ ಹೇಳಬೇಕು, thanks ಹೇಳ್ಬೇಕು. ಎದಕ್ಕಾರ ಇವ್ರಿಲ್ಲಾರ್ದೆ ಏನೂ ಇಲ್ಲ. ಎದಕ್ಕಾರ ಆ ಪರಿ ಸಜ್ಜು ಮಾಡಿ ಕೊಟ್ಟಾರ ಅಂದ್ರೆ ನಮ್ಮ ಮೊದಲೆಲ್ಲ ಐತು ಬಿಡ್ರಿ. ಈಗ ಬರ್ಬರ್ತಾ ನಮ್ಮ ಇವರು ಡಿ.ಕೆ. ಶಿವಕುಮಾರ್ ಆತು, ಹಂಗೆ ನಮ್ಮ ಹೋಮ್ ಮಿನಿಸ್ಟರ್, ಅದು ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವ್ರು ಆತು, ಇವರು ಏನರ ನಮ್ಮ RCB KSCAದವ್ರು ಹೇಳ್ತಾರೆ, ಆದರೆ ಇವ್ರು ಒಪ್ಕೊಳಿಕಾರ ಮ್ಯಾಚ್ ಆಗಂಗಿಲ್ಲ. ಸೊ ಅದೇ ಸರ ನಮ್ಮ KSCAದವರು ಮತ್ತು ಹಂಗೆ ಇದು ನಮ್ಮ KSCAದವರು RCB ಅವ್ರು ಹೇಳಿದ್ದಕ್ಕೆ ನಮ್ಮ DCM ಅವರು ಮತ್ತು ಹಂಗೆ ನಮ್ಮ CM ಮತ್ತು ನಮ್ಮ ಹೋಮ್ ಮಿನಿಸ್ಟರ್ ಏನೈತಿ ಮೂರು ಮಂದಿ ಅಗ್ರಿಯಾಗಿ ನಡೀತು ಗುರು. ನಮ್ಮ ಫ್ಯಾನ್ಸ್ ಮುಖ್ಯ, ನಮ್ಮ ಕರ್ನಾಟಕ ಜನತೆ ಮುಖ್ಯ, ನಮ್ಮ RCB team ಏನು ನಾವು ಅದು RCB ಟೀಮ್ನೇನು ಬೆಂಗಳೂರು ಆಡಿಸ್ಬೇಕಂತಿತ್ತು. ನಿಮಗೆಲ್ಲ ಗುಡ್ ನ್ಯೂಸ್ ಏನಪ್ಪ ಅಂದ್ರೆ ನಾವು ಬೆಂಗಳೂರಾಗ ಮ್ಯಾಚ್ ಆಡಿಸ್ಲತ್ತೀವಿ, ಅಲೋ ಕೊಟ್ಟತಿ. ಏನಂದ್ರೆ ಒಂದು ಸ್ವಲ್ಪ ರಿಸ್ಟ್ರಿಕ್ಷನ್ ಹಾಕಾರ ಅಷ್ಟೇ. ಏನಂದ್ರೆ 40,000 ಕೆಪಾಸಿಟಿ Chinnaswamy Stadium ಐತಿ, 5,000 ಕಮ್ಮಿ, 30ರಿಂದ 35,000 ಸ್ಪೆಕ್ಟೇಟರ್ಸ್ನ ಅಲೋ ಮಾಡ್ಬೋದು ಒಳಗೆ ಗ್ರೌಂಡ್ ಒಳಗೆ ಅಂತ ಹೇಳಿ. ಇನ್ನೊಂದೇನ ಕ್ರೌಡ್ ಮ್ಯಾನೇಜ್ಮೆಂಟ್ ಮಾಡ್ಯಾರು. ನೀವು I hope ಒಂದು ವಿಡಿಯೋ ನೋಡಿಲ್ಲ ಗೊತ್ತಿಲ್ಲ ನನಗೆ, ಆ ವಿಡಿಯೋನ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ. KSCA committee ಅಂತ ವೆಂಕಟೇಶ್ ಪ್ರಸಾದ್ ಅವ್ರ ಕಮಿಟಿ ಒಳಗೆ ಒಬ್ರು ಸದಸ್ಯರು ಏನೈತಿ ಒಂದು ವಿಡಿಯೋ ಮಾಡ್ಯಾರ. ಏನಂದ್ರೆ Chinnaswamy Stadium ಹೆಂಗೆ ಅಪ್ಗ್ರೇಡ್ ಮಾಡೀವಿ, ಹೆಂಗೆ ಫ್ಯಾನ್ಸ್ಗಾಗಿ ಒಗ್ಗದಿ ಸೇಫ್ಟಿ ಮಾಡೀವಿ, ಈಗ ಒಟ್ಟ ಕಾಲು ತುಳಿತ ಆಗ್ಲಾರ್ದಂಗೆ A to Z ಇಡೀ ಪಿನ್ ಟು ಪಿನ್ ಇಡೀ ಸ್ಟೇಡಿಯಂ ಸುತ್ತಾಕೆಲ್ಲ ಹೇಳ್ಯಾರ. ನಾನು ನೋಡೇ ನಿಮಗೆ ಅನಲೈಸ್ ಮಾಡಿ ಹೇಳ್ತಿದ್ದು. ನೆಕ್ಸ್ಟ್ ಲೆವೆಲ್ ಆಗೈತಿ Chinnaswamy Stadium ಈ ಸಲ ಅಂತೂ. ಒಂದ್ಸಲ ಕೂತ್ ನೋಡ್ರಿ. ಅಂದ್ರೆ ಮೊದಲೆಲ್ಲ ಏನೈತೆ, ಅಲ್ಲಿ ಕೂತ್ರೆ ಯಾವ ನೀರು ಕೊಡ್ತಿರ್ಲಿಲ್ಲ, ಊಟದ ವ್ಯವಸ್ಥೆ ಚಲೋ ಇರಲಿಲ್ಲ. ಇನ್ನು ಮ್ಯಾಂತ್ರ Chinnaswamy Stadium ಪಕ್ಕ ಅಪ್ಗ್ರೇಡ್ ಆಗತ್ತೆ. ಇದಕ್ಕೆ ಅಲ್ಲಿ ವೆಂಕಟೇಶ್ ಪ್ರಸಾದ್ ನೀವು ಯಾವಾಗಿದ್ರು ನೋಡ್ರಿ, ಒಬ್ರು ಯಾರು ಕ್ರಿಕೆಟ್ ಆಡಿದ ವ್ಯಕ್ತಿ ಇದ್ರೆ ಅವ್ರಿಗೆ ಗೊತ್ತಿರುತ್ತೆ, ಈಗ ನಾವು ಕ್ರಿಕೆಟ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡ್ಬೇಕು ಹೆಂಗಿಲ್ಲ ಅಂತೇಳಿ ಅವ್ರಿಗೆ ಗೊತ್ತಿರುತ್ತೆ. ಆರ ಮೊದಲು ಬ್ರಿಜೇಶ್ ಪ್ರಸಾದ್ ಅವ್ರು ಇದ್ರು, ಆದರೆ ಇವ್ರು ಅವ್ರಿಗಿಂತ ಕಮಿಟಿ ಇದು ಭಾರಿ ಐತಿ ವೆಂಕಟೇಶ್ ಪ್ರಸಾದ್ ಅವ್ರದ್ದು. ಸೊ ಅಷ್ಟು ಈಸಿ ಅಂತ ಅಲ್ಲ, ಬರೀ 8 ತಿಂಗಳದ ಇಡೀ ಎಲ್ಲ ಮೊದ್ಲೇ ಕಟ್ಟಿದ ಗ್ರೌಂಡ್ನ ಮತ್ತೆ ರೀಬಿಲ್ಡ್ ಮಾಡೋದು, ಮತ್ತು ಅಪ್ಗ್ರೇಡ್ ಮಾಡೋದು. ಸೊ ಅಂಥ ಕೆಲಸ ಮಾಡ್ಯಾರಿಂದ ಇಂಥ ಇನ್ನೂ ಉಳ್ಕೆ ಕೆಲಸ ಎಷ್ಟೊತ್ತು ನಮ್ಮ ವೆಂಕಟೇಶ್ ಪ್ರಸಾದ್ ಅವ್ರಿಗೆ ಅಂಡ್ ಅವ್ರ ಕಮಿಟಿಗೆ ನೆಕ್ಸ್ಟ್ ಲೆವೆಲ್ ಕೆಲಸ ಮಾಡ್ಯಾರು. ಸೊ ಅದರಿಂತನ ಆ ಸತತ ಪರಿಶ್ರಮದಿಂದ IPL 2026 ನಮ್ಮ Chinnaswamy Stadium ಎಲ್ಲ ನೀಡ್ಲತೈತಿ. ಸೊ ನಿಮ್ಗೆ ಅನಿಸ್ತೈತಿ IPL 2026 Chinnaswamy Stadium ಎಷ್ಟು ಖುಷಿ ಆಗತ್ತೇಳಿ ನಿಮ್ಮ ಈ ಖುಷಿಯನ್ನು ಕಾಮೆಂಟ್ ಒಳಗೆ ತಿಳಿಸ್ರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಮುಗಿಸ್ತಾ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ಎಲ್ರಿಗೂ ನಮಸ್ಕಾರ.